ಹಾಗಾಗಿ ಇಂಥ ವ್ಯಕ್ತಿಗಳು ಅಥವಾ ಇಂಥ ಪಕ್ಷಗಳು ಗೆಲ್ಲೋ ಮೂಲಕ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಹೆಚ್ಚು ಅನುಕೂಲಕರವಾಗಿಲ್ಲ. ಹಾಗಾಗಿ ಒಂದು ಭಾರತೀಯ ಜನತಾ ಪಾರ್ಟಿಯ NDA ಅಭ್ಯರ್ಥಿಯಾಗಿರುವಂಥ ಡಾಕ್ಟರ್ ಮಂಜುನಾಥ್ ಅವರ ಗೆಲುವನ್ನು ಕಾಣಬೇಕು. ಜನ ಮೆಚ್ಚಿದ ವೈದ್ಯರು, ಯಾರು ಕನ್ಸು ಮನ್ಸಿನಲ್ಲಿ ಅಂದ್ಕೊಂಡಿರ್ಲಿಲ್ಲ ಡಾಕ್ಟರ್ ಮಂಜುನಾಥ್ ಅವರು ಈ ಒಂದು ಸಂದರ್ಭದಲ್ಲಿ ಅಭ್ಯರ್ಥಿಯಾಗಿ ಬರ್ತಾರೆ ಅಂತ. ಈವನ್ DK brothers ಅನ್ಕೊಂಡಿರ್ಲಿಲ್ಲ, ಕಾಂಗ್ರೆಸ್ ಅವರು ಅನ್ಕೊಂಡಿರ್ಲಿಲ್ಲ, ನಾವು ಸಹ ಅನ್ಕೊಂಡಿರ್ಲಿಲ್ಲ. ಎಲ್ಲ ಕಾಲ ಕೂಡಿ ಬಂದಿದೆ. ಪ್ರಕೃತಿಯ ನಿಯಮ, ಪ್ರಕೃತಿಯ ಆಶೀರ್ವಾದ ಅಲ್ವಾ ಮುನ್ರತ್ನವ್ರೆ? ಪ್ರಕೃತಿನೇ ಬಯಸಿದೆ. ಆ ಪ್ರಕೃತಿ ಹಬ್ಬನೇ ಇವತ್ತು. ಈ ಪ್ರಕೃತಿ ಹಬ್ಬದಲ್ಲಿ ಪ್ರಕೃತಿನೇ ಕೊಟ್ಟಿರುವಂಥ ಒಂದು ಅಭ್ಯರ್ಥಿ ನಿಜಕ್ಕೂ ನಮ್ಮ ಸಮಾಜದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಇಂಥ ಒಳ್ಳೆ ವ್ಯಕ್ತಿಗಳು ಇವತ್ತು ಚುನಾಯಿತ ಪ್ರತಿನಿಧಿಗಳಾಗಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಿರೋದೇ ಒಂದು ಒಳ್ಳೆ ಸಂದೇಶ ಕೊಟ್ಟಂತಾಗ್ತಿದೆ. ಯಾವ ರೀತಿ ದೇಶ ಮಟ್ಟದಲ್ಲಿ ನಮಗೆ ನರೇಂದ್ರ ಮೋದಿ ಅವರ ನಾಯಕತ್ವವನ್ನು ನಾವು ಕಾಣ್ತಾ ಇದ್ದೀವಿ, ಆ ನಾಯಕತ್ವದ ಜೊತೆಯಲ್ಲೇನೆ ಮೋದಿ ಟೀಮಲ್ಲಿ ಡಾಕ್ಟರ್ ಮಂಜುನಾಥ್ ಅಂತ ಒಂದು ಯೋಗ್ಯವಾಗಿರುವಂಥ ಜನಪ್ರಿಯ ವ್ಯಕ್ತಿ ಬೇಕು. ಜನರ ಧ್ವನಿಯಾಗಿ, ಜನರ ಭಾವನೆಯನ್ನು ಗೌರವಿಸಿ, ಜನ ಆಧಾರಿತವಾಗಿ ಆಡಳಿತವನ್ನು ಕೊಡಲಿಕ್ಕೆ, ಒಂದು ವ್ಯವಸ್ಥೆಯನ್ನು ಕೊಡಲಿಕ್ಕೆ ಬಹಳ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವಂಥ ಪ್ರಕೃತಿಯ ಆಶೀರ್ವಾದವೇ ನಮಗೆ ಸಿಕ್ಕಿರುವಂಥದ್ದು ಡಾಕ್ಟರ್ ಮಂಜುನಾಥ್. ಹಾಗಾಗಿ ಮಂಜುನಾಥ್ ಅವ್ರನ್ನ ಒಪ್ಪಿಸೋದ್ರಲ್ಲಿ, ಅವ್ರನ್ನ ಸ್ಪರ್ಧೆ ಮಾಡೋದ್ರಲ್ಲಿ ಎಲ್ಲರ ಒತ್ತಾಯದ ಒಂದು ಆಧಾರಿತವಾಗಿ ಅವ್ರು ಬಂದಿದ್ದಾರೆ. ಆನ್ ಇನ್ವಿಟೇಷನ್. ನನಗೂ ಮುನ್ರತ್ನವ್ರಿಗೆ ಯಾರಿಗೂ ಇನ್ವಿಟೇಷನ್ ಕೊಟ್ಟಿರಲಿಲ್ಲ. ಬನ್ನಿಯಪ್ಪ ಡಾಕ್ಟರ್ Ashwath Narayan, ನೀನು ಬರಲಿಲ್ಲ ಅಂದರೆ ಯಾರು ಇಲ್ಲಿ ಬೇಜಾರು ಪಡ್ಕೊಳ್ಳಲ್ಲ ಅಂತ ನಮ್ಗೆ ಯಾರು ಇನ್ವೈಟ್ ಮಾಡಿರಲಿಲ್ಲ.
ಕನಕ.
ಬನ್ನಿ ನೀವು ರಾಜಕೀಯಕ್ಕೆ ಅಂತ ನಮ್ಗೆ ಯಾರು ಕರೆದಿರ್ಲಿಲ್ಲ, ನಾವೇ ಸ್ವತಃ ಬಂದಿದ್ದು. ಆದರೆ ಡಾಕ್ಟರ್ ಮಂಜುನಾಥ್ ಅವ್ರಿಗಾಗಿಲ್ಲ ಅಲ್ಲೋ ಮುನ್ರತ್ನ, ನಾವೇ ಇನ್ವೈಟ್ ಮಾಡ್ಕೊಂಡು ಹೋಗಿದ್ದಲ್ವಾ? ಸೊ ಹಾಗಾಗಿ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಆಹ್ವಾನವನ್ನು ಕೊಟ್ಟು ಬನ್ನಿ ಸಾರ್ವಜನಿಕ ಜೀವನದಲ್ಲಿ ಅಂತ ಮೋದಿಯವರ ಟೀಮ್ನಲ್ಲಿ ಇರಬೇಕು ಅಂತ ರಾಷ್ಟ್ರ ನಾಯಕ, ಅದ್ಭುತವಾಗಿರುವಂಥ ರಾಷ್ಟ್ರ ನಾಯಕನ ಜೊತೆಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲೂ ಒಂದು ಯೋಗ್ಯವಾಗಿರುವಂಥ ಒಂದು ಉಸಿರು ಕಟ್ಟುವಂಥ ವಾತಾವರಣದಿಂದ ನಿಜವಾದ ಸ್ವಾತಂತ್ರ್ಯ ಬೆಂಗಳೂರು ಗ್ರಾಮಾಂತರಕ್ಕೆ ಸಿಗಬೇಕು. ಉಸಿರು ಕಟ್ಟುವಂಥ ವಾತಾವರಣ, ದ್ವೇಷದ ರಾಜಕಾರಣ ಹಿಡಿತ ಉಸಿರು ಕಟ್ಟುವಂಥದ್ದು ಎಲ್ಲ ಒಂದ್ ಕಡೆ ಸ್ವಾತಂತ್ರ್ಯವನ್ನು ನಿಜವಾಗಿಯೂ ಆಜಾದ್ ಕೆ ಅಮೃತ ಮಹೋತ್ಸವವನ್ನು ಆಚರಿಸಿದ್ದೀವಿ ಅಶೋಕ್, ಏನ್ ಗಣೇಶ್ನೇ, ಇನ್ನೂ ಆಜಾದ್ ಕೆ ಅಮೃತ ಮಹೋತ್ಸವ ಆಗಿ 77 ವರ್ಷ ಆದ್ರೂ ಇನ್ನೂ ಸ್ವಾತಂತ್ರ್ಯ ಸಿಗುವಂಥ ರೀತಿ ವಾತಾವರಣ ನಿರ್ಮಾಣ ಆಗಿಲ್ಲ. ರಾಜಕಾರಣ ಅಂದ್ರೆ ಅರ್ಥ ಎಷ್ಟು ತುಂಬಾ ಜನ ಮಾಡ್ಕೊಂಡಿಲ್ಲ.
ತಮ್ಮ ಪ್ರತಿಷ್ಠೆ, ತಮ್ಮ ಸ್ವಾರ್ಥವೇ ರಾಜಕಾರಣ ಅನ್ಕೊಂಡ್ಬಿಡ್ತಾರೆ, ತಮ್ಮ ಹಿಡಿತವೇ ರಾಜಕಾರಣ ಅನ್ಕೊಂಡ್ಬಿಡ್ತಾರೆ. ನಾವು ಜನರಿಗೆ ಅನುಕೂಲಕರವಾದಂಥ ವಾತಾವರಣ, ಸಡಿಲಿಕೆಯನ್ನು ಕೊಟ್ಟು ಎನೇಬಲರ್ ಆಗಿರಬೇಕು, ಫೆಸಿಲಿಟೇಟರ್ ಆಗಿರಬೇಕು, ಅವ್ರಿಗೆ ಶಕ್ತಿ ತುಂಬುವಂಥದ್ದು ಮಾಡಬೇಕು. ನಾವು ಶಕ್ತಿ ತುಂಬಿಕೊಳ್ಳೋದಲ್ಲ, ಶಕ್ತಿ ಜನಕ್ಕೆ ಕೊಡಬೇಕು. ಆ ಒಂದು ಜನ ಆಧಾರಿತವಾದಂಥ ಪ್ರಜಾಪ್ರಭುತ್ವದ ನಿಜವಾದ ಆಶಯಗಳನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಎಲ್ಲ ಒಂದು ಕಡೆ ವಿಫಲವಾಗಿರುವಂಥದ್ದು. ಇವತ್ತು ನಾನು ವಿಶೇಷವಾಗಿ ಹೇಳಬೇಕು, ನಾವು ಯಾವುದು ದ್ವೇಷದ ರಾಜಕಾರಣವನ್ನು ಮಾಡ್ಲಿಕ್ಕೆ ಬಂದಿಲ್ಲ, ಅಸೂಯದ ರಾಜಕಾರಣವನ್ನು ಮಾಡ್ಲಿಕ್ಕೆ ಬಂದಿಲ್ಲ. ಪ್ರೀತಿಯ ರಾಜಕಾರಣ, ಪ್ರೀತಿಸುವಂಥ ರಾಜಕಾರಣ ಯಾವುದು ಸೂಕ್ತ ನಮ್ಮ ಜನಕ್ಕೆ. ಕೇವಲ ಒಂದು ನಾವು ಚುನಾಯಿತರಾಗಿ ಆಯ್ಕೆ ಹಾಕೊಳ್ಳೋಕ್ಕೋಸ್ಕರ ಅಂತ ಪ್ರಯತ್ನದಲ್ಲ, ಏನು ಒಳ್ಳೇದಾಗಬೇಕಾಗಿದೆ. ಭಾರತೀಯ ಜನತಾ ಪಾರ್ಟಿಯ ಕಲ್ಚರ್, ಭಾರತೀಯ ಜನತಾ ಪಾರ್ಟಿಯ ನಡವಳಿಕೆ, ಸಿದ್ಧಾಂತಗಳು ಜನಪರವಾಗಿರುವಂಥದ್ದಿದೆ. ಇವೆಲ್ಲವೂ ಬಹಳ ಸ್ಪಷ್ಟತೆ. ಇವತ್ತು ಇಡೀ ದೇಶದಲ್ಲಿ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಲಿಕ್ಕೆ, ಜಾತಿ ಆಧಾರಿತವಾದಂಥ ರಾಜಕೀಯವನ್ನು ತೆಗೆದುಹಾಕ್ಲಿಕ್ಕೆ, ವಂಶ ಪಾರಂಪರ್ಯ ರಾಜಕೀಯವನ್ನು ತೆಗೆದುಹಾಕ್ಲಿಕ್ಕೆ ಬಹಳ ಸ್ಪಷ್ಟ ಉದ್ದೇಶವನ್ನು, ಈ ಮೂರು ವಿಚಾರಗಳನ್ನು ಬಹಳ ಪ್ರಬಲವಾಗಿ, ಬಹಳ ಸ್ಪಷ್ಟವಾಗಿ ತಿಳಿಸಿರುವಂಥ ಪಕ್ಷವೇ ಭಾರತೀಯ ಜನತಾ ಪಾರ್ಟಿ.